Good morning friends. ಇವತ್ತು ಬೆಳಗ್ಗೆ ನಾವು ಇನ್ನು ಡೆಫಿನೆಟಿವ್ ಟೆನ್ಸಸ್ನ ತಿಳ್ಕೊಳ್ಳೋಣ. ಇನ್ನು ಡೆಫಿನೆಟಿವ್ ಟೆನ್ಸಸ್ಸು ಅಂದರೆ ಕನ್ನಡದಲ್ಲಿ ಅಪೂರ್ಣ ಕಾಲಗಳು ಅಥವಾ ಅಪೂರ್ಣ ವಿಷಯಗಳು ಅಂತ ಹೇಳ್ಬೋದು. ಟೆನ್ಸಸ್ಸು ಅಂದರೆ ಕಾಲಗಳು ಅಂತ ಅರ್ಥ ಆಗುತ್ತೆ, ಟೆನ್ಸು ಅಂದರೆ ಕಾಲ ಅಂತ ಆಗುತ್ತೆ. ಇವತ್ತು ಮುಂದುವರೆದ ಕಾಲಗಳು ಮತ್ತು ಅವುಗಳ ವಾಕ್ಯಗಳನ್ನು ನೋಡೋಣ. ನಿಮಗೆ ಗೊತ್ತು ನಾಲ್ಕು ಕಾಲಗಳು ಯಾವಂತ, ಮತ್ತೆ ಮಾಡ್ತೀನಿ ನೋಡ್ಕೊಳ್ಳಿ. ಇನ್ನು ಡೆಫಿನೆಟಿವ್ ಟೆನ್ಸಸ್ಸಲ್ಲಿ ಮೊದಲನೇ ಟೆನ್ಸಸ್ ಮೊದಲನೇ ಟೆನ್ಸು ಇದು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸ್, ನಂತರ ಸಿಂಪಲ್ಲು ಪಾಸ್ಟ್ ಟೆನ್ಸು, ನಂತರ ಸಿಂಪಲ್ಲು ಫ್ಯೂಚರ್ ಟೆನ್ಸು, ನಂತರ ಸಿಂಪಲ್ಲು ಕಂಟಿನ್ಯೂಸು ಟೆನ್ಸು ಅಂತ ಹೇಳಿದ್ದೀನಿ. ಹೋದ ವಾರ last week I already told some sentences with these four tenses. I mean in the ಹಿಂದಿನ ಕ್ಲಾಸಲ್ಲಿ ನಾನು ನಾಲ್ಕು ನಾಲ್ಕು ಕಾಲಗಳು ಮತ್ತು ಅವುಗಳ ಜೊತೆಗೆ ವಾಕ್ಯಗಳನ್ನ ಹೇಳಿದ್ದೀನಿ, ನೋಡಿದ್ರ ಅಂದ್ಕೊಂಡಿದ್ದೀನಿ. ಇವತ್ತು ಅವುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ ನೋಡ್ಕೊಳ್ಳಿ. ಸಿಂಪಲ್ಲು ಪ್ರೆಸೆಂಟ್ ಅಂದರೆ ಈಗ ನಡೀತಿರೋದು ಆಲ್ವೇಸ್. ಸಿಂಪಲ್ ಪಾಸ್ಟ್ ಅಂದರೆ ಯೆಸ್ಟರ್ಡೇ ಅಂದರೆ ನಿನ್ನೆ ಆಗಿದ್ದು. ಸಿಂಪಲ್ಲು ಫ್ಯೂಚರ್ ಟೆನ್ಸ್ ಅಂದರೆ ನಾಳೆ ಆಗೋದು, ಅದಕ್ಕೆ ಇಂಗ್ಲೀಷಲ್ಲಿ ಟುಮಾರೋ ಆಗುತ್ತೆ. ಪ್ರೆಸೆಂಟು ಕಂಟಿನ್ಯೂಸು ಅಂದರೆ ಈಗ ನಡೀತಿರೋದು, ಅದನ್ನೇ ಇಂಗ್ಲೀಷಲ್ಲಿ ನಾವು ಅನ್ಬೇಕಾಗುತ್ತೆ. ಇವತ್ತಿನ ಮೊದಲನೇ ವಾಕ್ಯ ಸಿಂಪಲ್ಲು ಪ್ರೆಸೆಂಟಲ್ಲಿ ಅವರು ಹಾಡುತ್ತಾರೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು they sing ಅನ್ಬೇಕಾಗುತ್ತೆ. ಅವರು ಹಾಡಿದರು ಅಂತ ಹೇಳಲಿಕ್ಕೆ they sang ಅನ್ಬೇಕಾಗುತ್ತೆ. ಸಾರಿ, ಅದು they sung ಅನ್ಬೇಕಾಗುತ್ತೆ. ಎಸ್ ಯು ಎನ್ ಜಿ ಅಂತ ಆಗಬೇಕಾಗಿತ್ತು, ಟೈಪ್ ಮಾಡೋ ತಪ್ಪಾಗುತ್ತೆ. They sung S U N G ಆಗಬೇಕಿತ್ತು. ಸಿಂಪಲ್ಲು ಫ್ಯೂಚರ್ ಟೆನ್ಸು ಇಲ್ಲಿ ಅವರು ಹಾಡುತ್ತಾರೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ they will sing ಅನ್ಬೇಕಾಗುತ್ತೆ. Present continuous ಟೆನ್ಸಲ್ಲಿ ಅವರು ಹಾಡುತ್ತಿದ್ದಾರೆ ಅಂತ ಹೇಳಲಿಕ್ಕೆ they are singing ಅನ್ಬೇಕಾಗುತ್ತೆ. Next sentence ಇನ್ನು ಸಿಂಪಲ್ ಪ್ರೆಸೆಂಟಲ್ಲಿ ಅವನು ಹಾಡುತ್ತಾನೆ ಅಂತ ಹೇಳಲಿಕ್ಕೆ he does, ಸಾರಿ ಅವನು ಮಾಡುತ್ತಾನೆ ಅನ್ನಲಿಕ್ಕೆ he does ಅನ್ಬೇಕಾಗುತ್ತೆ. ಅವನು ಮಾಡಿದ ಅಂತ ಹೇಳಲಿಕ್ಕೆ he did ಅನ್ಬೇಕಾಗುತ್ತೆ. ಇದು ಸಿಂಪಲ್ಲು ಪಾಸ್ಟಲ್ಲಿ ಬರುತ್ತೆ. ನಂತರ ಸಿಂಪಲ್ಲು ಫ್ಯೂಚರು ಟೆನ್ಸಲ್ಲಿ ಅವನು ಮಾಡುತ್ತಾನೆ ಅನ್ನೋದು ಭವಿಷ್ಯದ ಕಾಲದ ವಾಕ್ಯ ಆಗಿದೆ. ಅದಕ್ಕೆ ಇಂಗ್ಲೀಷಲ್ಲಿ he will do ಅನ್ಬೇಕಾಗುತ್ತೆ.
ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅವನು ಮಾಡುತ್ತಾ ಇದ್ದಾನೆ ಅಥವಾ ಅವನು ಮಾಡುತ್ತಿದ್ದಾನೆ ಅನ್ಲಿಕ್ಕೆ ಇಂಗ್ಲೀಷಲ್ಲಿ ನಾವು he is he is doing ಅನ್ಬೇಕಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಫೋರು ಫಂಡಮೆಂಟಲ್ ಸೆಂಟೆನ್ಸು ಮತ್ತು ಅವುಗಳ ವಾಕ್ಯಗಳನ್ನ ನೋಡೋಣ ಮತ್ತು ಕಲಿಯೋಣ. ಇಲ್ಲಿ ಮೊಬೈಲಲ್ಲಿ ಟೈಪ್ ಮಾಡುವಾಗ ಕಳೆಯೋಣ ಅಂತಾಗಿದೆ, ಸಾರಿ ಕ್ಷಮಿಸಿ, ಅದು ಕಲಿಯೋಣ ಅಂತ ಆಗಬೇಕಾಗಿತ್ತು. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡಿ. ನೀವು ನಮ್ಮ ಚಾನಲ್ಗೆ subscribe ಮಾಡಿದರೆ ಇರುವ ಸಿಗುವಂಥ ಲಾಭಗಳನ್ನ ಹೇಳಿದ್ದೀನಿ, ನಾನು ಹೇಳ್ತಾ ಇಲ್ಲ, ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ನಿಮ್ಮಲ್ಲಿ ಹೇಳಿಕೊಳ್ಳುತ್ತಾ ಇವತ್ತಿನ my last word is thank you much, bye, take care.